Hello everyone, welcome back to my channel. This is Bhanu-Bhuvi Vlogs. ಈ ವಿಡಿಯೋ ವಿಶೇಷ ಏನಂತ ಹೇಳಿದ್ರೆ ಫೈರ್ ಕ್ಯಾಂಪು. ಸಂಜೆ ಎಂಟು ಗಂಟೆಗೆಲ್ಲ ರಾಜೇಶ್ವರಿ ಸ್ಕೂಲ್ ಕ್ಯಾಂಪಸಲ್ಲೇ ಫೈರ್ ಕ್ಯಾಂಪಿಗೆ ರೆಡಿ ಮಾಡಿ ಇಟ್ಕೊಂಡಿದ್ರು. ಇದು ಸೆವೆಂತ್ ಡೇಯಲ್ಲಿ ಆಗಿರೋಂಥದ್ದು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಕೊನೆಯಲ್ಲಿ ನಾನು ಮತ್ತು ಪ್ರೀತಿ ಡ್ಯಾನ್ಸ್ ಕೂಡ ಮಾಡಿದ್ದೀವಿ. ಇದು ನೈಟ್ ಟೈಮಲ್ಲಿ ಮಾಡಿರೋದ್ರಿಂದ ಅಲ್ಲಿ ಲೈಟ್ನ ಹಾಕಿರಲಿಲ್ಲ. ಸೊ ಹಾಗಾಗಿ ಅವ್ರದ್ದೆಲ್ಲ ಫೇಸಸ್ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಫೈರ್ ಕ್ಯಾಂಪಿಗೆ ಪ್ರಿಪ್ರೇಷನ್ಸ್ ನಡೀತಾ ಉಂಟು. We are still waiting.
Already girls ಎಲ್ಲ ರೆಡಿ ಆಗಿದ್ದಾರೆ ಡ್ಯಾನ್ಸ್ ಮಾಡೋಕ್ಕೆ.
ಕಾಣಿಸ್ತಿಲ್ಲ.
ಇಲ್ಲಿ ವುಮನ್ಸ್ ಎಲ್ಲ ಕೂತಿದ್ದಾರೆ.
ಆಂಟೀಸ್ ಎಲ್ಲ ವೈಟಿಂಗ್, ಖಾಲಿ ಗರ್ಲ್ಸ್ ಡ್ಯಾನ್ಸಿಂಗ್.
ಪ್ರೀತಿನೂ ವಿಡಿಯೋ ಮಾಡ್ತಿದ್ದಾರೆ. ಫ್ಲ್ಯಾಶ್ ಲೈಟ್ ಆನ್ ಮಾಡಿಲ್ಲ ನಾನು. ಆಮೇಲೆ ಯಾರದು ವಿಡಿಯೋ ಮಾಡ್ತಿರೋದು, ಆಫ್ ಮಾಡಿ ಅಂತ ಹೇಳ್ಬಿಡ್ತಾರೆ.
ಇದೆಲ್ಲ ವಿಡಿಯೋ ಮಾಡ್ಲಿಕ್ಕಿಲ್ಲ ನೀವು.
ಹೌದು ಅಂತ ಹೇಳ್ತಾರೆ. ಇಲ್ಲಿ ಬಂದಮೇಲೆ ಹೆಚ್ಚು ಕಡಿಮೆ ನನಗೆ ಇಲ್ಲಿ ಲ್ಯಾಂಗ್ವೇಜೇ ಬರ್ತಾ ಇದೆ.
ಹೌದು, ನಮ್ ನಮ್ಮ ಮೈಸೂರು ಭಾಷೆ ಬಿಟ್ಬಿಟ್ಟು ಇಲ್ಲಿ ಭಾಷೆ ಮಾತಾಡ್ತಾ ಇದೀವಿ.
ಹಾಂ ಹೌದು,
ಅಲ್ಲಿ ಪಿ ಟಿ ಮಾಸ್ಟರ್ ನೋಡ್ತಾರೆ ಬಿಡಿ. ವಾವ್,
ಸಖತ್ತಾಗಿ ಕಾಣಿಸ್ತಾ ಇದೆ ಇವಾಗಲ್ವಾ?
ಎಷ್ಟು ಚೆನ್ನಾಗಿದೆ.
ನಾವು ಡ್ಯಾನ್ಸ್ ಮಾಡ್ಬೋದು ಅನ್ಸುತ್ತೆ, ನೋಡುವ. ಸಾಧ್ಯ ಆದರೆ ನಾವು ಚಾನ್ಸ್ ಅಂತೂ ಬಿಡಲ್ಲ, ಮಾಡ್ತೀವಿ.
ಮಾಡ್ತೀವಿ ಡ್ಯಾನ್ಸ್ ಮಾಡ. ನಮ್ಮ ಗ್ರೂಪಿಂದ ಆ್ಯಕ್ಚುಲಿ ಡ್ಯಾನ್ಸ್ ಇದೆ.
ಹೌದು, ಹೌದಾ? ಹಾಂ ಹೌದೌದು.
ಹೌದು ಹೌದು, ನಮ್ಮ ಗ್ರೂಪಿಂದ ಡ್ಯಾನ್ಸ್ ಇದೆ.
ಭಜನೆ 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 ಜೊತೆಯಾಗಿ ಡ್ಯಾನ್ಸ್.
ಭಜನೆಗೆ ಜೊತೆಗೆ ಇವಾಗ ಫಿಲಮ್ ಸಾಂಗ್ಸಿಗೆ ಡ್ಯಾನ್ಸ್ ಮಾಡೋಂಗಿಲ್ಲ, ಅದಕ್ಕೆ ಭಜನೆನೇ ನಮಗೆ ಹಾಡು ಹೇಳ್ಕೊಡೋಕೆ ನನ್ನ ಗ್ರೂಪಲ್ಲಿ ಹಿಂದೂಸ್ತಾನಿ ಸಂಗೀತಗಾರರು ಇದ್ದಾರೆ. ಅವ್ರಿಗೆ ಹೇಳಿದ್ದೀವಿ ಡ್ಯಾನ್ಸ್ ಮಾಡೋ ಥರ ಭಜನೆ ಹೇಳ್ಕೊಡಿ, ಭಜನೆ ಹೇಳ್ತಾ ಹೇಳ್ತಾ ಡ್ಯಾನ್ಸ್ ಮಾಡ್ತೀವಿ ಅಂತ. ಸರಿ ಅಂತ ಹೇಳಿದ್ದಾರೆ. ಬನ್ನಿ ಆ ಕಡೆ ಹೋಗೋಣ.
ಕೇವಲ ಎರಡು ದಿನದಲ್ಲಿ ನಾವೆಲ್ಲ ನಮ್ಮ ನಮ್ಮ ಮನೆ ಸೇರ್ತೀವಿ, ನಮ್ಮ ನಮ್ಮ ಕಾರ್ಯ ಕ್ಷೇತ್ರಕ್ಕೆ ಸೇರ್ತೀವಿ. ಹಾಗಾಗಿ ಇಲ್ಲಿ ಸೇರಿದ ಉದ್ದೇಶ, ಈಗ ದಿನ ನಾವು ಅಲ್ಲಿ ಒಳಗಡೆ ಕುತ್ಕೊಂಡು ಒಂದಿಷ್ಟು ಆಕ್ಟಿವಿಟೀಸ್ಗಳನ್ನ, ವಿಚಾರಗಳ ಬಗ್ಗೆ ಚರ್ಚೆ, ಒಂದಿನ ಭಾಷಣ ಎಲ್ಲ ಮಾಡಿದ್ರಿ.
ಇವಾಗ ಆರಾಧ್ಯ ಶಿವಮ್ಮ ಅವ್ರ ಅಕ್ಕ ಭರತ.
ಇವಾಗ ಶಿವಮ್ಮ ಅವ್ರ ಅಕ್ಕ ಭರತನಾಟ್ಯ ಮಾಡ್ತಾಳೆ. ಫಸ್ಟ್ ಪ್ರೋಗ್ರಾಮ್ ಭರತನಾಟ್ಯ.
ಇಲ್ಲಿ ಶಿವಮ್ಮ ಅವ್ರ ಅಕ್ಕ ಆರಾಧ್ಯ ಭರತನಾಟ್ಯ ಡ್ಯಾನ್ಸನ್ನು ಮಾಡ್ತಿದ್ದಾಳೆ. ಅವಳು ಡ್ಯಾನ್ಸ್ ಮಾಡೋವರೆಗೂ ನಮಗೆ ಅವಳು ಭರತನಾಟ್ಯ ಡ್ಯಾನ್ಸರ್ ಅನ್ನೋದೇ ಗೊತ್ತಿರಲಿಲ್ಲ. ತುಂಬ ಚೆನ್ನಾಗಿ ಕ್ಯೂಟಾಗಿ ಡ್ಯಾನ್ಸ್ ಮಾಡಿದ್ಲು. ಇಲ್ಲಿ ಅವಳ ಸಾಂಗನ್ನು ಮ್ಯೂಟ್ ಮಾಡಿದ್ದೀನಿ, ಕಾಪಿರೈಟ್ ಬರುತ್ತೆ ಅಂತ ಹೇಳಿ.
ಯಾರು ತಿಳಿಯರೋ ನಿನ್ನ ಭುಜಬಲದ ಪರಾಕ್ರಮ, ಸಮರದೊಳಾರ್ಜಿಸಿದ ವಿಜಯಗಳ ಮರ್ಮ.
ಹಲೋ, ಏನಪ್ಪಿ?
ಇವ್ರು ನೋಡು.
ಯಾರಿಗೆ ಯಾರಿಗೂ ಮಾಡಿಲ್ಲ, ಇನ್ನೂ ಮುಗ್ದಿಲ್ಲ ಕ್ಲಾಸ್ ನಮ್ದು.
ವದನೆಗೆ ಬೆವರ ತರಿಸುವೆನು, ವಾಸವನ ತಲೆವನು ಒಕ್ಕಡ ಉದರಿಸುವೆನು. ಅರ್ಜುನನು ಮಾಧವನು
ಮುನಿದಡ ಗೆಲುವೆ ನಂಜನೆ ರಥವಾಗಿ ಯುದ್ಧವಾದರೆ ಶಿವನನ್ನು ಶಿವನ ಬೌಡೆಗೆ ಅವರನ್ನು ತರಿಸುವೆ. ವಾದವನ್ನು ಇಂದ್ರನನ್ನೇ ಸೋಲಿಸುತ್ತೇನೆ. ಮಕ್ಕಳ ಉದಯಿಸುವ ಭೂಮಿಯನ್ನು ಪರಶುರಾಮನನ್ನೇ ಭೂಮಿಯಲ್ಲಿ ತುಳಿದು ಬಿಡ್ತೇನೆ. ಯಮನನ್ನು ಯಮನನ್ನೇ ಪಕ್ಷನ್ನೇ ಮುರಿತೇನೆ. ಇವರೆಲ್ಲರೂ ಕೃಷ್ಣಾರ್ಜುನರ ಯುದ್ಧಕ್ಕೆ ಬರಲಿ, ಅವರನ್ನು ಜಯಿಸುವೆ.
ಇಲ್ಲಿ ಇವರು ಜನ್ಮ ನೀಡಿದ ತಾಯಿ ತಂದೆಗೆ ಅನ್ನೋ ಸಾಂಗಿಗೆ ವಿತ್ ಆ್ಯಕ್ಟ್ ಡ್ಯಾನ್ಸ್ ಮಾಡ್ತಾಯಿದ್ರು.
ಬನ್ನಿ ಬನ್ನಿ, ನಾನು ಫೋನ್ ತಗೊಂತೀನಿ.
ಅದಕ್ಕೆಲ್ಲ ಹೀಗೆ ಮಾಡಿ ಹೀಗೆ ಮಾಡಿ, ಅಕ್ಕ ಕುತ್ಕೋ ಅಣ್ಣ ಕುತ್ಕೋ ಅಕ್ಕ ಕುತ್ಕೋ ಅಣ್ಣ ಕುತ್ಕೋ ಅಂತ ಮಾಡ್ತಾರೆ. ಆಮೇಲೆ
ಅಲ್ಲಿ ಅಲ್ಲಿ ಡ್ಯಾನ್ಸ್ ಅಲ್ಲ, ಡ್ಯಾನ್ಸ್ ಮಾಡ್ಕೊಂಡು ಯೋಗ ಮಾಡ್ತಿದ್ದಾರೆ.
ಆಮೇಲೆ ಇನ್ನೊಂದು ಎಡಕ್ಕೆ ಬಡಿ, ಬಲಕ್ಕೆ ಬಡಿ, ಕೈಗೆ ಬಡಿ, ಕಾಲಿಗೆ ಬಡಿ, ಮಡಕೈಗೆ ಬಡಿ ಅಂತ ಮಾಡ್ತಾರೆ.
ಇವ್ರು ಆಡ್ಕೊತಿದ್ದಾರೆ.
ಹೌದು, ಅದನ್ನ ಮಾಡ್ತಿರೋರು ಯಾರು ಗೊತ್ತಾ? ಅಲ್ಲಿ ಬ್ಲೂ ಶರ್ಟ್ ಒಬ್ರು ಮಧ್ಯದಲ್ಲಿ ಓಡಾಡ್ತಿದ್ದಾರೆ ನೋಡಿ ಅಲ್ಲಿ ಅವರು.
ಪ್ರಿಯಕ್ಕ ಪ್ರಿಯಕ್ಕ ನೀನು ಏನೇ ಹೇಳಕ್ಕ, ಊಟ ಮಾಡಿ ಮಕ್ಕೋಬೇಕಕ್ಕ ಅಂತಾರೆ.
ಚೆನ್ನಾಗಿದೆ.
ಅಲ್ಲಿ ಓಡಕ್ಕ ಓಡಕ್ಕ ಅಂತೆ.
ಹೇಳೋದಿಲ್ಲ ಮಾಡಿ ಎಂದು
ನಾವೆಲ್ಲ ಒಂದು ಊಟ ಮಾಡಿ ಎಂದಂತೆ.
ಹೀಗೆ ಮಾಡಿ ಹೀಗೆ ಮಾಡಿ ಹಾಗೆ ಮಾಡಿ ಹೀಗೆ ಮಾಡಿ ಅಂತ ಮಾಡ್ತಿದ್ದಾರೆ ಈಗ.
ಇಲ್ಲೊಂದು ಗ್ರೂ ಇದು ಯಂಗ್ಸ್ಟರ್ಸ್ ಗ್ರೂಪ್ ಗ್ರೂಪು, ಅದು old olds olds old people's group.
old old people.
ಇಲ್ಲಿ ನಾನು ಮತ್ತು ಪ್ರೀತಿ ಎಲ್ಲರೂ ಡ್ಯಾನ್ಸ್ ಮಾಡೋದು ನೋಡಿ ನಾವು ಯಾಕೆ ಡ್ಯಾನ್ಸ್ ಮಾಡಬಾರ್ದು ಅಂತ ಡಿಸೈಡ್ ಮಾಡಿ ಟೂ ಮಿನಿಟ್ಸಲ್ಲಿ ಹೋಗಿ ಈ ನಮಾಮಿ ನಮಾಮಿ ಅನ್ನೋ ಸಾಂಗಿಗೆ ಡ್ಯಾನ್ಸ್ ಕಲ್ತ್ಕೊಂಡು ಬಂದು ತಕ್ಷಣ ಒಂದು ಟೂ ಮಿನಿಟ್ಸ್ ಆಗೋಷ್ಟು ಡ್ಯಾನ್ಸ್ ಮಾಡಿದ್ವಿ. ಗ್ರೂಪ್ ಡ್ಯಾನ್ಸಸ್ ಎಲ್ಲ ಇತ್ತು, ಅದೂ ಹುಲಿ ಡ್ಯಾನ್ಸು, ಕೊಡಗು ಡ್ಯಾನ್ಸು ಇದೆಲ್ಲ ಮಿಕ್ಸ್ ಇತ್ತು. ನಾವು ಆ ಗ್ರೂಪ್ ಡ್ಯಾನ್ಸಸ್ ಎಲ್ಲ ಪಾರ್ಟಿಸಿಪೇಟ್ ಮಾಡಿದ್ವಿ. ಇದಾದಮೇಲೆ ನಮಗೆ ರಿವ್ಯೂಸ್ ಕೂಡ ತುಂಬ ಚೆನ್ನಾಗಿ ಬಂತು. ಶಿಕ್ಷಕಿಯರಾಗಿದ್ರೂ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರಿ ಅಂತ ತುಂಬ ಜನ ಹೇಳಿದ್ರು ನಮಗೆ. ಅದರಲ್ಲಿ ಒಂದಿಬ್ಬರದ್ದು ಮಾತ್ರ ರಿವ್ಯೂ ಹಾಕಿದ್ದೀನಿ ನಾನು. ನಾವು ಈ ಸಾಂಗಿಗೆ ಇನ್ಸ್ಟೆಂಟಾಗಿ ಪ್ರಾಕ್ಟೀಸ್ ಮಾಡಿ ಇನ್ಸ್ಟೆಂಟಾಗಿ ಹೋಗಿ ಡ್ಯಾನ್ಸ್ ಮಾಡಿದ್ವಿ. ಇಂತಹ ವರ್ಗಗಳಿಗೆ ಹೋಗೋದೇ ಅಪರೂಪ ಆಗಿರುತ್ತೆ. ಪಾರ್ಟಿಸಿಪೇಟ್ ಮಾಡೋದು ತುಂಬ ಕಷ್ಟ ಇರುತ್ತೆ ನಮ್ಮ ಬ್ಯುಸಿ ಶೆಡ್ಯೂಲಲ್ಲಿ. ಸೊ ಅಂಥ ಟೈಮ್ಸಲ್ಲಿ ಇಂಥ ಸಿಕ್ಕಿದ್ದ ಆಪರ್ಚುನಿಟೀಸ್ನ ಮಿಸ್ ಮಾಡ್ಕೊಬಾರ್ದು ಅನ್ನೋದು ನನ್ನ ಇಂಟೆನ್ಷನ್. ಈ ಸಾಂಗಿಗೆ ಕಾಪಿರೈಟ್ ಬಂದಿಲ್ಲ ಅಂತ ಹೇಳಿದರೆ ಸಾಂಗನ್ನು ಅಪ್ಲೋಡ್ ಮಾಡ್ತಾ ಇದ್ದೆ ವಿಡಿಯೋ ಜೊತೆಗೆ. ಕಾಪಿರೈಟ್ ಇರೋದ್ರಿಂದ ಸಾಂಗನ್ನು ಅಪ್ಲೋಡ್ ಸಾಂಗ್ ಜೊತೆಗೆ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ.
ನಾನು ಮತ್ತು ಪ್ರೀತಿ ಕೆಲವೊಂದು ವಿಚಾರಗಳಲ್ಲಿ ಸೇಮ್ ಇರ್ತೀವಿ, ಕೆಲವೊಂದು ವಿಚಾರದಲ್ಲಿ ತದ್ವಿರುದ್ಧ ಇರ್ತೀವಿ. ಇಂಥ ವಿಚಾರಗಳಾದರೆ ಡ್ಯಾನ್ಸು, ಸಾಂಗು ಅಥವಾ ಯಾವುದ್ರಲ್ಲಾದರೂ ಪಾರ್ಟಿಸಿಪೇಟ್ ಮಾಡೋದು, ಭಾಷಣ ಮಾಡೋದು, ಇಂಥ ವಿಚಾರಗಳಾದರೆ ಮುಂದಾಗಿ ಓಡೋಗಿ ನಿಂತ್ಕೊಂಡಿರ್ತೀವಿ. ಸೊ ಹಾಗಾಗಿ ಇಲ್ಲೂ ಇಬ್ಬರೂ ಕೋರ್ಡಿನೇಷನಲ್ಲಿ ಡ್ಯಾನ್ಸ್ ಮಾಡೋದಕ್ಕೆ ಸಾಧ್ಯ ಆಯಿತು. ನಮ್ಮ ಡ್ಯಾನ್ಸ್ ಹೇಗಿದೆ ಅಂತ ನೀವು ಕೂಡ ನೋಡಿ, ಇಷ್ಟ ಇದ್ದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂತ ಹೇಳಿದ್ರು ಲೈಕ್ ಮಾಡಿ ಅಥವಾ ಕಮೆಂಟ್ ಮಾಡಿ. ನಮ್ಮಿಬ್ಬರಿಗೂ ಇದೊಂದು ಒಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಸೊ ನಾವಂತೂ ಮಿಸ್ ಮಾಡ್ಕೊಂಡಿಲ್ಲ, ಯೂಸ್ ಮಾಡ್ಕೊಂಡಿದ್ದೀವಿ. Bhanu-Bhuvi Vlogs ಬರುವಂಥ ವೀಡಿಯೋಸ್ ಆಗಿರ್ಬೋದು ಅಥವಾ ಪ್ರೀತಿಸ್ ಪ್ರಪಂಚದಲ್ಲಿ ಬರುವಂಥ ವೀಡಿಯೋಸ್ ಆಗಿರ್ಬೋದು, ಆಲ್ಮೋಸ್ಟು ಇಂಥ ಇದರಲ್ಲೆಲ್ಲ ಇಬ್ಬರು ಜೊತೆಲೇ ಇದ್ಕೊಂಡು ಏನಾದರೂ ಒಂದು ವಟ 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 ಅಂತ ಮಾತಾಡ್ತಾನೆ ಇರ್ತೀವಿ. ನಮ್ಮ ಡ್ಯಾನ್ಸ್ ಎಲ್ಲ ಮುಗಿದ ಮೇಲೆ ಒಳ್ಳೆ ರಿವ್ಯೂ ಕೂಡ ಬಂತು ನಮಗೆ, ಚೆನ್ನಾಗಿತ್ತು ಅಂತ. ಹಾಗೆ ಟಿ ಎ ಪಿ ಶೆಣೈ ಅವರು ಒಂದಷ್ಟು ಮಾತುಗಳನ್ನ ಹೇಳಿದ್ರು.
ದೇಶದ ಬಗ್ಗೆ, ಈ ಧರ್ಮದ ಬಗ್ಗೆ ಆಲೋಚನೆ ಮಾಡ್ತಾ ಇರುವವರು. ಇಪ್ಪತ್ನಾಲ್ಕು ಗಂಟೆಯು ನಮ್ಮ ಆಲೋಚನೆ, ನಮ್ಮದೆಲ್ಲ ಊಟ ತಿಂಡಿ ಸಂಪಾದನೆ ಇದೆಲ್ಲವೂ ಇದೆ. ಅದರ ಮಧ್ಯದಲ್ಲಿ ಒಂದು ಆಲೋಚನೆ ನಮ್ಮದು ಇದೇ ಇರಬೇಕು, ದೇಶ, ಧರ್ಮ, ಈ ಸಂಸ್ಕೃತಿ, ಇಲ್ಲಿಯ ಜನ ಯಾವ ರೀತಿ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇದೆ ಅಂತ ಆಲೋಚನೆ ಮಾಡ್ತಾನೆ ಇರಬೇಕು. ಎಷ್ಟೋ ಸಾವಿರಾರು ಜನ ಈ ದೇಶಕ್ಕಾಗಿ ಧರ್ಮಕ್ಕಾಗಿ ತಮ್ಮ ಸರ್ವಸ್ವವನ್ನು ಕೊಟ್ಟದಿದೆ. ನನಗೆ ಯಾವಾಗಲೂ ನೆನಪಾಗೋದು ಒಂದೇ ಒಂದು, ಇಲ್ಲಿ ಕಾರ್ನಾಡ್ ಸದಾಶಿವರಾವ್ ಅಂತ ಇದ್ರು ಮಂಗಳೂರಿನಲ್ಲಿ, ಮಹಾ ಆಗರ್ಭ ಶ್ರೀಮಂತರು. ಎಷ್ಟು ಅಂತಂದ್ರೆ ಆ ಅವರ ಅವರ ಹತ್ರ ಇರುವ ಆ ಹಣಕ್ಕೆ ಲೆಕ್ಕವೇ ಇರಲಿಲ್ಲ. ಅಂಥವರು ಕೊನೆಯ ಕಾಲದಲ್ಲಿ ನಾಲ್ಕಾಣೆ ಸಾಲ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಎಲ್ಲವನ್ನೂ ದೇಶಕ್ಕಾಗಿ ಕೊಟ್ಟರು. ಮಹಾತ್ಮ ಗಾಂಧಿ ಮಂಗಳೂರಿಗೆ ಬಂದಾಗ ಅವರ ಜೋಳಿಗೆಗೆ ಅವರ ಹೆಂಡತಿ, ಅವರ ತಾಯಿ ತಮ್ಮ ಎಲ್ಲಾ ಚಿನ್ನವನ್ನು ತೆಗೆದು ಅವರ ಜೋಳಿಗೆಗೆ ಹಾಕಿಬಿಟ್ರು. ಇಂಥವರಿಗೆ ಒಂದು ಉದಾಹರಣೆ ನಾನು ಅವರ ಬಗ್ಗೆ ಹೇಳ್ತೀನಿ. ಅವರಿಗೆ ಎರಡು ಟೆಲಿಗ್ರಾಮ್ ಬಂತು. ಎರಡು ಟೆಲಿಗ್ರಾಮ್, ಆಗ ಟೆಲಿಗ್ರಾಮ್ ಅಂತ ಗೊತ್ತಿರ್ಬೋದು ನಮಗೆ, ಹಾ ಅರ್ಜೆಂಟ್ ಆಗಿ ಯಾವುದೇ ಸುದ್ದಿ ಕೊಡ್ಲಿಕ್ಕೆ ಟೆಲಿಗ್ರಾಮ್ ಕೊಡ್ತಾರೆ. ಎರಡು ಟೆಲಿಗ್ರಾಮ್ ಬಂತು. ಒಂದು ಟೆಲಿಗ್ರಾಮ್ ಏನು ಅಂತಂದ್ರೆ, ಮಹಾತ್ಮ ಗಾಂಧಿ ಅವರನ್ನ ಮುಂಬೈಯಲ್ಲಿ ಅರೆಸ್ಟ್ ಮಾಡಿದ್ದಾರೆ, ಅದರ ವಿರುದ್ಧ ಮರುದಿನ ಮಂಗಳೂರಿನಲ್ಲಿ ದೊಡ್ಡ ಸಭೆ ಆಗ್ಬೇಕು ಅಂತ ಒಂದು ಟೆಲಿಗ್ರಾಮ್. ಎರಡನೆಯ ಟೆಲಿಗ್ರಾಮ್, ಅವರ ಒಬ್ಬನೇ ಒಬ್ಬ ಮಗ ನ್ಯೂಮೋನಿಯಾ, ಅಕ್ಯೂಟ್ ನ್ಯೂಮೋನಿಯಾದಿಂದ ಚೆನ್ನೈನ, ಆಗ ಮದ್ರಾಸು, ಮದ್ರಾಸಿನ ಆಸ್ಪತ್ರೆಯಲ್ಲಿ ಸೇರಿದವನು ಪ್ರಾಣ ಬಿಟ್ಟಿದ್ದಾನೆ, ಅವನ ಶವವನ್ನ ನಾಳೆ ಸಂಜೆ ಮಂಗಳೂರಿಗೆ ಕಳಿಸ್ತೀವಿ ಅಂತ ಎರಡನೇ ಟೆಲಿಗ್ರಾಮ್. ಈ ಮನುಷ್ಯ ಎರಡನೇ ಟೆಲಿಗ್ರಾಮ್ ಅನ್ನು ಮಡಚಿ ಜೇಬಲ್ಲಿಟ್ಟ. ಮೊದಲನೇ ಟೆಲಿಗ್ರಾಮ್ ಅನ್ನು ಎಲ್ಲಾ ಅಂಗಡಿಗಳಿಗೆ ಮನೆಗಳಿಗೆ ತೋರಿಸ್ತಾ ತೋರಿಸ್ತಾ ನಾಳೆ ದೊಡ್ಡ ಸಭೆ ಆಗ್ಬೇಕು ಅಂತ ಹೇಳ್ತಾ ಬಂದ. ಮರುದಿನ ದೊಡ್ಡ ಸಭೆ ಆಯ್ತು, ಬಹಳ ದೊಡ್ಡ ಸಭೆ ಆಯ್ತು.
ಅಮ್ಮ, ಅಮ್ಮ, ಹೇಗಿತ್ತು ಡ್ಯಾನ್ಸು? ಸೂಪರ್ ಆಗಿತ್ತು, ನಿಜ ಚೆನ್ನಾಗಿತ್ತು. ಯಶ್ವಿನಿ, ಹೇಗಿತ್ತು ಡ್ಯಾನ್ಸು?
I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.